ನಟ darshanಗೆ ಸುಪ್ರೀಂ ಕೋರ್ಟ್ನಿಂದ ಬಿಗ್ ಶಾಕ್. darshan ಜಾಮೀನು ರದ್ದುಗೊಳಿಸಿದಂತಹ supreme court. ಸುಪ್ರೀಂ ದ್ವಿಸದಸ್ಯ ಪೀಠದಿಂದ ಮಹತ್ವದ ತೀರ್ಪು ಹೊರಬಿದ್ದಿದೆ. ನಟ darshanಗೆ ಸುಪ್ರೀಂ ಕೋರ್ಟ್ನಿಂದ ಬಿಗ್ ಶಾಕ್ ಎದುರಾಗಿದೆ. ಮತ್ತೆ ಜೈಲು ಪಾಲಾಗಬೇಕಾಗತ್ತೆ ನಟ darshan. ಸುಪ್ರೀಂ ದ್ವಿಸದಸ್ಯ ಪೀಠದಿಂದ ಮಹತ್ವದ ತೀರ್ಪು ಹೊರಬಿದ್ದಿದೆ. ಬಿಗ್ ಶಾಕ್ ಎದುರಾಗಿದೆ ನಟ darshanಗೆ. darshan ಅವರ ಜಾಮೀನು ರದ್ದುಗೊಳಿಸಿರುವಂತಹ ಸುಪ್ರೀಂನ ದ್ವಿಸದಸ್ಯ ಪೀಠ ಮಹತ್ವದ ತೀರ್ಪು, ಬಿಗ್ ಶಾಕ್ ಕೊಟ್ಟಿದೆ supreme court. ಮತ್ತೆ ಜೈಲೇ ಗತಿ ನಟ darshan ಅವರಿಗೆ. ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದ ಶಾಕ್ ನಟ darshan ಅವರಿಗೆ. ರಾಜ್ಯ ಸರ್ಕಾರದ ಮನವಿಯನ್ನ ಪುರಸ್ಕರಿಸಿದೆ supreme court. Bail cancellation ಮಾಡಿದೆ. What next ನಟ darshan ಅವರಿಗೆ? ಮತ್ತೆ ಪರಪ್ಪನ ಅಗ್ರಹಾರವೇ ಗತಿ ನಟ darshan ಮತ್ತು ಪ್ರಕರಣದ 7 ಪ್ರಮುಖ ಆರೋಪಿಗಳಿಗೆ. ಮಹತ್ವದ ತೀರ್ಪು. darshan ಅವರು ಮತ್ತೆ ಜೈಲು ಪಾಲಾಗಿದ್ದಾರೆ. ದ್ವಿಸದಸ್ಯ ಪೀಠದಿಂದ ಮಹತ್ವದ ತೀರ್ಪು ಹೊರಬಿದ್ದಿರುವಂಥದ್ದು. ಸುಪ್ರೀಂನ ಡಬಲ್ ಡೆಸ್ಕ್ ರಾಜ್ಯ ಸರ್ಕಾರದ ಮನವಿಯನ್ನ ಪುರಸ್ಕರಿಸಿದೆ. ಎಲ್ಲ ಪ್ರಬಲವಾದಂತಹ ಸಾಕ್ಷ್ಯಗಳು ಕಣ್ಣೆದುರಿಗೆ ಇದೆ. FSL CDR ವರದಿಗಳು ಜೊತೆಗೆ ರೇಣುಕಾಸ್ವಾಮಿಯನ್ನ ಶೆಡ್ಗೆ ಕರೆದುಕೊಂಡು ಹೋಗಿರುವಂತಹ ಒಂದಷ್ಟು ವಿಡಿಯೋ ಸಾಕ್ಷ್ಯಗಳು, ಜೀವಕ್ಕೆ ಕುತ್ತು ಬರುವ ಹಾಗೆ ಹಲ್ಲೆ ಮಾಡಿರುವಂತಹ ಒಂದಷ್ಟು ಡಿಜಿಟಲ್ ಸಾಕ್ಷ್ಯಗಳು, high court ನ ತರಾಟೆಗೆ ತೆಗೆದುಕೊಂಡು ಪ್ರಶ್ನಿಸಿದ್ದಂತಹ supreme court ಅವರೇ ಹೇಳಿದಂತೆ high court ಮಾಡಿದಂತಹ ತಪ್ಪನ್ನು ಮುಂದುವರಿಸಿಲ್ಲ. darshanಗೆ ಮತ್ತೆ ಜೈಲು ಫಿಕ್ಸ್. ಜಾಮೀನು ರದ್ದು ಮಾಡಿದಂತಹ supreme court. ಸುಪ್ರೀಂ ದ್ವಿಸದಸ್ಯ ಪೀಠದಿಂದ ಮಹತ್ವದ ತೀರ್ಪು ಹೊರಬಿದ್ದಿದೆ. ಎಲ್ಲ 7 ಮಂದಿ ಆರೋಪಿಗಳ ಜಾಮೀನು ರದ್ದುಗೊಳಿಸಿದೆ. ಮತ್ತೆ ಜೈಲೂಟ ಫಿಕ್ಸ್ ನಟ darshan ಅವರಿಗೆ. ಬೇಲ್ ಕ್ಯಾನ್ಸಲ್ ಆಗಿದೆ. ದ್ವಿಸದಸ್ಯ ಪೀಠದಿಂದ ಮಹತ್ವದ ತೀರ್ಪು, ಪ್ರಕರಣದ 7 ಆರೋಪಿಗಳ ಜಾಮೀನು ರದ್ದಾಗಿದೆ.
ಜಾಮೀನು ರದ್ದು ಮಾಡಿದಂತಹ ಸುಪ್ರೀಂನ ದ್ವಿಸದಸ್ಯ ಪೀಠ. ಸುಪ್ರೀಂ ದ್ವಿಸದಸ್ಯ ಪೀಠದಿಂದ ಮಹತ್ವದ ತೀರ್ಪು. ನಟ Darshan A2, accused 1 Pavithra Gowda, A3 Pavan ಪ್ರಕರಣದ ಒಟ್ಟಾರೆಯ 7 ಆರೋಪಿಗಳ ಬೇಲ್ ಕ್ಯಾನ್ಸಲ್ ಆಗಿದೆ. ಮತ್ತೆ ಪರಪ್ಪನ ಅಗ್ರಹಾರವೇ ಫಿಕ್ಸ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಿಗೆ. ಮುಂದಿನ ಕಾನೂನಾತ್ಮಕ ನಡೆ ಏನು? darshan ಅಂಡ್ ಗ್ಯಾಂಗ್ಗೆ ಮತ್ತೆ ಜೈಲು ಫಿಕ್ಸ್. What next? ನಟ darshan ಅವರ ನಡೆ ಏನಾಗಿರುತ್ತೆ? ನಟ darshan pavithra ಗೌಡ ಕಾನೂನಿಗಿಂತ ಮೇಲಿಲ್ಲ, ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತ ಸುಪ್ರೀಂ ವರ್ಡಿಕ್ಟ್ ಕೊಟ್ಟಿದೆ. high court ಆದೇಶ ಲೋಪವನ್ನು ಎತ್ತಿ ಹಿಡಿದಂತಹ supreme, nobody is greater in front of the law, ನ್ಯಾಯಾಂಗ ವ್ಯವಸ್ಥೆ ಮುಂದೆ ಎಲ್ಲರೂ ಸಮಾನರು. ಅದು ಯಾರೇ ಆಗಲಿ, ನಟ darshan ಆಗಲಿ, pavithra ಗೌಡ ಆಗಲಿ, ಕಾನೂನಿನ ಮುಂದೆ ಎಲ್ಲರೂ ಸಮಾನರು. Everybody are equal. High court ಆದೇಶದ ಲೋಪವನ್ನ ಎತ್ತಿ ಹಿಡಿದಿದೆ ಸುಪ್ರೀಂ ದ್ವಿಸದಸ್ಯ ಪೀಠ. 7 ಆರೋಪಿಗಳ ಜಾಮೀನು ರದ್ದಾಗಿದೆ. Nobody is greater in front of the law, ಎಲ್ಲರೂ ಸಮಾನರು ಅನ್ನುವಂಥ ಒಂದು ವರ್ಡಿಕ್ಟ್ ಕೊಟ್ಟಿದೆ supreme court. ಮತ್ತೆ ಜೈಲೂಟ ಫಿಕ್ಸ್ ನಟ darshan ಮತ್ತು ಗ್ಯಾಂಗ್ಗೆ. ಇವರ ಮುಂದಿನ ಕಾನೂನಿನ ನಡೆ ಏನಾಗಿರುತ್ತೆ ಅನ್ನುವಂಥದ್ದು ಕುತೂಹಲ. ಸದ್ಯದ ಮಾಹಿತಿ ಪ್ರಕಾರ 6ರಿಂದ 8 ತಿಂಗಳು ಜೈಲು ಫಿಕ್ಸ್ ಅಂತ ಹೇಳಲಾಗ್ತಾ ಇತ್ತು. ಈ ಮಧ್ಯ ಟ್ರಯಲ್ ಪೀರಿಯಡ್ ಏನಾದರೂ ಡಿಲೇ ಆದರೆ ಇವರಿಗೆ ಅರ್ಜಿ ಹಾಕೋದಕ್ಕೆ ಅವಕಾಶವಿದೆ. ಮತ್ತು ಜೈಲಿನಲ್ಲಿ ದರ್ಶನ್ಗೆ ಯಾವುದೇ ವಿಶೇಷ ಸೌಲಭ್ಯ ಇಲ್ಲ. ಜೈಲು ಅಧಿಕಾರಿಗಳಿಗೆ ಸುಪ್ರೀಂ ಸೂಚನೆ ಕೊಟ್ಟಿದೆ. ಮತ್ತೆ ಏನಾದರೂ ನಿಯಮ ಉಲ್ಲಂಘನೆ ಆದರೆ ಕಾನೂನು ಕ್ರಮ ಅಂತ ಎಚ್ಚರಿಕೆ ಕೊಟ್ಟಿದೆ ಸುಪ್ರೀಂ ಕೋರ್ಟ್ನಿಂದ ಮಹತ್ವದ ತೀರ್ಪು. ಈ ಹಿಂದೆ ನಟ darshan ಪರಪ್ಪನ ಅಗ್ರಹಾರದಲ್ಲಿ ಸಿಗರೇಟ್ ಸೇದಿದ್ರು, ಸ್ಮೋಕ್ ಮಾಡಿದ್ರು. ಈ ಒಂದು ಪಿಕ್ಚರ್ ಬಹಳ ವೈರಲ್ ಆಗಿ ಅವರನ್ನ ಇಲ್ಲಿ ಸೌಲಭ್ಯಗಳು ಸಿಗ್ತಾ ಇದೆ ಅಂತ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಶಿಫ್ಟ್ ಮಾಡಿದ್ರು.
ಹೀಗಾಗಿ ಯಾವುದೇ ಥರದ ವಿಶೇಷ ಸೌಲಭ್ಯಕ್ಕೆ ಅವಕಾಶವಿಲ್ಲ ಅಂತ ಜೈಲಿನ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದೆ. ಅಗೈನ್ darshan ಸ್ಮೋಕ್ ಮಾಡಿದರೆ, ಆಹಾರದಲ್ಲಿ ಏನಾದರೂ ವಿಶೇಷವಾದಂಥ ಸೌಲಭ್ಯ ಕೊಟ್ಟರೆ ಮತ್ತೆ ಕಾನೂನಿನ ಕ್ರಮ ಆಗತ್ತೆ darshan ವಿರುದ್ಧ ಅಂತ ಸುಪ್ರೀಂ ಖಡಕ್ ಎಚ್ಚರಿಕೆ ಕೊಟ್ಟಿದೆ. ನೋ ಸ್ಮೋಕಿಂಗ್ ಅಗೈನ್, ಯಾವುದೇ ಥರದ ವಿಶೇಷ ಸೌಲಭ್ಯ ಇಲ್ಲ ನಟ ದರ್ಶನ್ಗೆ. ಸುಪ್ರೀಂ ಖಡಕ್ ಎಚ್ಚರಿಕೆ ಕೊಟ್ಟಿದೆ ಜೈಲಿನ ಅಧಿಕಾರಿಗಳಿಗೆ. ನೋ ಸ್ಪೆಷಲ್, ಯಾವುದೇ ಥರದ ವಿಶೇಷ ರಿಯಾಯಿತಿಯಾಗಲಿ ಸೌಲಭ್ಯಗಳಾಗಲಿ ದರ್ಶನ್ಗಿಲ್ಲ. ನಿಯಮ ಉಲ್ಲಂಘನೆ ಆಗಿದ್ದು ಕಂಡು ಬಂದರೆ ಸ್ಟ್ರಿಕ್ಟ್ ಲೀಗಲ್ ಆಕ್ಷನ್ ತಗೊಳ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.